ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಇಲ್ಲೊಂದು ಫಾಲ್ಸಿಗೆ ಬಂದಿದ್ದೀನಿ. ಇದು ಬಂದು ಫಾಲ್ಸ್. ಯಾಕಂದರೆ ಬಿಸಿಲು, ಸೂರ್ಯ ಬಿಸಿಲ್ದು ಕಿರಣ ಸರಿಗೆ ಕಾಣ್ತಾ ಇಲ್ಲ ನೋಡಿ. ಇದೇ ಫಾಲ್ಸ್, ಮೇಲೆ ಹೋಗಬೇಕು. ಇಲ್ಲಿಂದ ಸ್ವಲ್ಪ ಒಳಗೆ ಹೋಗಬೇಕು ಫ್ರೆಂಡ್ಸ್. ಕುದುರೆಮುಖ ವನ್ಯಜೀವಿ ಸಂರಕ್ಷಣಾ ಕಾರ್ಕಳ ಸೋಮೇಶ್ವರ ವನ್ಯಜೀವಿ ವಲಯ ಹೆಬ್ರಿ ಅಂತ ಇದ್ರ ಹೆಸರು. ಅಲ್ಲಿದ್ದೀನಿ ನೋಡಿ. ಈ ಗೇಟಿಗೆ ಹಾಕಿದ್ದಾರೆ ಸೋಮೇಶ್ವರ ಅಭಯಾರಣ್ಯ ಅಂತ. ಇದು ಬಂದು ನಮಗೆ ಆಗುಂಬೆಯಿಂದ ಶೃಂಗೇರಿ ಹೋಗೋ ರೋಡಲ್ಲಿ ಒಳಗಡೆ ಬರಬೇಕು, ಒಂದು 3 ಕಿಲೋಮೀಟ್ರ್ ಒಳಗಡೆ ಬರಬೇಕು, ಅಲ್ಲಿ ಸಿಗ್ತದೆ ಫ್ರೆಂಡ್ಸ್ ಇದು. ನೋಡೋಣ ಒಳಗಡೆ ಹೆಂಗಿದೆ ಏನಂತ ಗೊತ್ತಿಲ್ಲ. ನೋಡಿ, ನಮ್ಮ ಗಾಡಿ ಅಲ್ಲಿದೆ, ಚೆನ್ನಾಗಿದೆ ಅಂತ ಕಾಣಿಸುತ್ತೆ ಒಳಗಡೆ. ನೋಡಿ, ಎಲ್ಲ ಪಕ್ಷಿಗಳು ಕೂಗೋದೆಲ್ಲ ಚೆನ್ನಾಗಿ ಕೇಳ್ತದೆ ಕ್ಲೀನಾಗಿ. ಇಂತಲ್ಲಿ ಬರೋಕ್ಕೆ ಭಾರಿ ಖುಷಿ ಆಗ್ತದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಕಾಣಿಸುತ್ತೆ. ನೋಡೋಣ, ನಮ್ಮವರು ಬೇಗ ಬರ್ತಾರೆ ಅಂದರೆ ಬೇಗ ಬರೋದೇ ಇಲ್ಲ, ಮತ್ತು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಬಂದಿದ್ದೀನಿ ಇಲ್ಲಿ, ನೋಡೋಣ ಯಾವ ಥರ ಇದೆ ಅಂತ ಒಳಗಡೆ. ಇಲ್ಲೆಲ್ಲ ಪ್ರಾಣಿಗಳು ಇರ್ತದಂತೆ ರಾತ್ರಿ, ಬೆಳಿಗ್ಗೆ ಸಹ ಇರ್ತದಂತೆ. ಜಿಂಕೆ ಮತ್ತು ಆನೆ ಎಲ್ಲ ಇರ್ತದೆ, ಹುಲಿ ಎಲ್ಲ ಇರ್ಬೋದು ಬಹುಶಃ ಒಳಗಿರ್ಬೋದು, ಬಟ್ ಇಲ್ಲಿ ಹೊರಗಡೆ ಇರಲಿಕ್ಕಿಲ್ಲ. ಒಳಗಡೆ ಆದರೆ ಸಿಗ್ತದೆ, ಪಕ್ಕ ಸಿಗ್ತದೆ. ನೋಡಿ, ಎಲ್ಲ ಫುಲ್ ಫಾರೆಸ್ಟು, ಎಲ್ಲಿನಷ್ಟೇ ಏನೂ ಕಾಣಲ್ಲ, ಬರೀ ಗಿಡ ಮರ ಬಿಟ್ಟರೆ ಮತ್ತೇನು ಕಾಣಲ್ಲ. ಇಲ್ಲಿ ಯಾವಾಗ ಬಂದಿದ್ದೆ ಅಂದರೆ 4 ವರ್ಷದ ಹಿಂದೆ ಬಂದಿದ್ದೆ. ಯಾಕಂದರೆ ಲಾಕ್ಡೌನ್ಗಿಂತ ಮೊದಲು ಬಂದಿದ್ದೆ, ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಇತ್ತಿದು. ನೋಡಿ, ಕಾರ್ನ ಕಂಟಿನ್ಯೂ ಮುಂದೆ ತೊಗೊಂಡು ಹೋಗ್ತಾರೆ ಅಂತೇಳಿ ಅಲ್ಲಿಗೆ ಒಂದು ದೊಡ್ಡ ಮರನೇ ಅಡ್ಡ ಹಾಕಿದ್ದಾರೆ. ಯಾಕಂದರೆ ನಮ್ಮವ್ರು ಹಂಗಿದ್ದಾರೆ, ಎಷ್ಟು ಹತ್ರ ಹೋಗ್ತದೆ ಅಷ್ಟು ಹತ್ರ ಹೋಗಲಿ ಅಂತಂದು ಒಳಗಡೆ ತೊಗೊಂಡು ಹೋಗ್ತಾರೆ ಕಾರ್ನ. ಅದಕ್ಕೆ ನೋಡಿ ಇಲ್ಲಿಗೆ ಮರ ಅಡ್ಡ ಹಾಕಿದ್ದಾರೆ. ಇಲ್ಲಿಂದ ಸುಮಾರು ಒಳಗೆ ಹೋಗಬೇಕು. ಇದು ಏನೂ ಅಲ್ಲ, ತುಂಬ ಅಂದರೆ ತುಂಬ ಒಳಗೆ ಹೋಗಬೇಕು. ಯಾಕಂದರೆ ಇಲ್ಲಿ 8 ಗಂಟೆ ಮೇಲೆ ಇದು ಗೇಟ್ ಓಪನ್ ಆಗೋದು, ಅದು ಫಾರೆಸ್ಟ್ ಗೇಟು. ಅದಕ್ಕಿಂತ ಮೊದಲು ಬಂದರೆ ರಿಸ್ಕ್ ಅಂತ. ಯಾಕಂದರೆ ಆ ಟೈಮಲ್ಲಿ ಬಂದರೆ ಪ್ರಾಣಿಗಳೆಲ್ಲ ಇರ್ತವೆ, ಕೋಣ ಇರ್ತದೆ ಮೇನ್ ಇಲ್ಲಿ, ಕೋಣ ಮತ್ತು ಆನೆಗಳು ಮತ್ತು ಜಿಂಕೆ. ಇಲ್ಲಿರೋದು ಮೇನ್ ಅಂದರೆ ಕೋಣ. ತುಂಬ ಸರಿ ನೋಡಿ ಈ ಕಡೆ ಕೋಣ ಯಾವಾಗಲೂ ಹೊರಗಡೆನೇ ಇರ್ತದೆ. ಅದು ಬಿಟ್ಟರೆ ಮತ್ತು ಜಿಂಕೆಗಳು.
ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಯಿತು, ತುಂಬ ದಿನ ಅಲ್ಲ, 4 ವರ್ಷ ಕಳೀತು ಫ್ರೆಂಡ್ಸ್ ಬರಲೇ ಇಲ್ಲಿ. ಹಾಗೆ ಇವಾಗ ಬರ್ತಾಯಿದ್ದೀನಿ, ನೋಡೋಣ ಒಳಗಡೆ ಬನ್ನಿ. ನೋಡಿ ಫ್ರೆಂಡ್ಸ್, ಅವರಿಗೆಲ್ಲ ಖುಷಿಯಾಗಿಬಿಟ್ಟಿದೆ, ಹಾಗೆ ಹೋಗ್ತಾ ಇದ್ದಾರೆ ಕೆಳಗಡೆ. ನನ್ನ ಕಸ್ಟಮರೇ ತಮಿಳ್ನಾಡಿಂದ ಬಂದಿದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಕಾಣುತ್ತೆ. ಅಂದರೆ ಹೋಗದೆ 4 ವರ್ಷ ಕಳೀತು, ಈಗ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇನ್ನೂ ತುಂಬ ನಡೆಯೋಕ್ಕಿದೆ, ಹೋಗ್ತಾ ಇದ್ದೀವಿ. ಈಗ ನೀರು ಸೌಂಡ್ ಈಗ ಕೇಳ್ತಾ ಇದೆ, ಬಳ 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 ಅಂತ. ಇನ್ನು ಸ್ವಲ್ಪ ಕೆಳಗಡೆ ಹೋಗಬೇಕು, ಆವಾಗ ಪೂರ್ತಿಯಾಗಿ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ ಸ್ಟೆಪ್ ಇದ್ದಾವೆ, ಇದ್ರ ಮೇಲೇ ಹೋಗಬೇಕು. ಅದು ಬೆಳಿಗ್ಗೆ ಬಂದರೆ ಮಾತ್ರ ಕಷ್ಟನೇ, ಮಾಮೂಲು ಟೈಮಲ್ಲಿ ಬಂದರೆ ಒಂದು 8 ಗಂಟೆ ಮೇಲೆ ಬಂದರೆ ಪರವಾಗಿಲ್ಲ. ಬೆಳಿಗ್ಗೆ ಸ್ವಲ್ಪ ರಿಸ್ಕ್ ಇರ್ಬೋದು ಅಂತ ಅನಿಸಿದ್ದೀನಿ ಫ್ರೆಂಡ್. ತುಂಬ ಕೆಳಗಡೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಯಿತು ಇಲ್ಲಿಂದ. ನೋಡಿ ಅಲ್ಲಿ ಕಾಣ್ತಾ ಇದೆ ನೀರು. ಆಲ್ರೆಡಿ ಇನ್ನೊಂದು ಗಾಡಿಯವರು ಬಂದಿದ್ದಾರೆ, ಇನ್ನೊಂದು ಫ್ಯಾಮ್ಲಿ ಬಂದಿದ್ದಾರೆ, ಮತ್ತು ನಮ್ಮದೊಂದು ಫ್ಯಾಮ್ಲಿ. ನಮ್ಮ ಫ್ಯಾಮ್ಲಿ ಅಂದರೆ ನನ್ನ ಫ್ಯಾಮ್ಲಿ ಅಲ್ಲ, ನನ್ನ ಕಸ್ಟಮರು ಬಂದಿದ್ದೀವಿ ಈಗ. ಸರ್ ಕೊಂಚಂ ಕೇರ್ಫುಲ್, ಇದು ಕೊಂಚಂ ಕೇರ್ಫುಲ್, ಸ್ಕಿಡ್ ಸ್ಕಿಡ್ ಡೌನ್. ನೋಡೋಣ ಎಲ್ಲಿ ತನಕ ಹೋಗೋಕ್ಕಾಗ್ತದೆ ಅಂತೇಳಿ. ಮೊದಲಾದ್ರೂ ಹೋಗ್ತಾ ಇದ್ವಿ ತುಂಬ.
ಈಗ ಒಮ್ಮೆ ನೋಡೋಣ. ಕಾಲು ಜಾರ್ತದೆ ಮಾತ್ರ. ಚಪ್ಪಲ್ಗಳಲ್ಲಿ ಭಾಳ ಹುಷಾರಲ್ಲಿ ನಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಇಲ್ಲಿ ಜಾರೋದಂತೂ ಜಾಸ್ತಿ. 4 ವರ್ಷ ಕಳೀತು ಫ್ರೆಂಡ್ಸ್ ಇಲ್ಲಿ ಬಂದು. ಆವಾಗ ಬಂದಿದ್ದೆ, ಮತ್ತು ಹೀಗೆ ಬಂದಿದ್ದೀನಿ. ನಾವೇ ನಾವು ಇವಾಗ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಅಂದರೆ ನಮ್ಮ ಫ್ಯಾಮ್ಲಿಗಳು ಎಲ್ಲಿ ಹೋಗಲ್ಲ, ಎಲ್ಲಿ ಬರಲ್ಲ. ಪಾಪ ಅವ್ರಿಗೆ ಇಂಥಲ್ಲೆಲ್ಲ ಕರ್ಕೊಂಬರ್ಬೇಕು ಒಂದು ಸಾರಿ. ಇಂಥದ್ದೆಲ್ಲ ಅವ್ರು ಯಾವಾಗ ನೋಡಬೇಕು ಫ್ರೆಂಡ್ಸ್. ಒಂದು ಸಾರಿ ಬರಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದಕ್ಕೊಂದು ಟೈಮ್ ಬರಬೇಕು. ಯಾವಾಗಲೂ ನಮ್ಮದೇ ಬರೀ ಕೆಲಸ ಕೆಲಸ ಅಂತ ನೋಡ್ಕೊಂಡ್ರಲ್ಲ ಕೆಲಸ. ನೋಡಿ ನೀರು ಎಷ್ಟು ತಿಳಿ ಅಂದರೆ ಅಷ್ಟು ತಿಳಿ ಇದೆ ನೋಡಿ ನೀರು. ಯಾಕಂದರೆ ಇದೆಲ್ಲ ಬೆಟ್ಟದ ಮೇಲಿಂದ ಬರುವಂಥ ನೀರಿದು. ಹಾಗಾಗಿ ನೋಡಿ ಎಷ್ಟು ತಿಳಿ ಇದೆ ಅಂತ. ನೋಡಿ ಇದೆಲ್ಲ ಕಾಡು. ನೈಟಲ್ಲಿ ಮಾತ್ರ ಸೂಪರಾಗಿರ್ಬೋದು ಇಲ್ಲಿ. ಆದರೆ ರಿಸ್ಕ್ ತುಂಬ ಇದೆ ನೈಟಲ್ಲಿ, ಯಾಕಂದರೆ ಆನೆಗಳು ಅದು ಇದೆಲ್ಲ ಬರ್ಬೋದು ನನ್ನ ಅಂದಾಜಿಗೆ. ಯಾಕಂದರೆ ಇಲ್ಲಿ ನೀರಿರೋ ಕಾರಣದಿಂದ ಆನೆ, ಜಿಂಕೆ, ಪ್ರತಿಯೊಂದು ಏನು ಪ್ರಾಣಿಗಳಿದೆ ಎಲ್ಲ ಇಲ್ಲಿ ಬಂದು ನೀರು ಕುಡಿಯೋಕ್ಕೆ ಅದಕ್ಕೆ ಇದಕ್ಕೆ ಅಂತೇಳಿ ಬರ್ಬೋದು ಫ್ರೆಂಡ್ಸ್. ನೋಡಿ ಹೆಂಗಿದೆ, ಸುಂದರವಾಗಿದೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಏನಿದ್ರು ಫ್ರೆಂಡ್ಸ್ ಒಟ್ಟಿಗೆ ಬರಬೇಕು, ಜಾಲಿ ಆಗುತ್ತೆ. ನಾವು ನಾವು ಬಂದರೆ ಏನು ಅಷ್ಟು ಜಾಲಿ ಅನ್ಸಲ್ಲ, ಫ್ರೆಂಡ್ಸ್ ಒಟ್ಟಿಗೆ ಬಂದ್ರೇ ಜಾಲಿ ಇಲ್ಲಿ ಎಲ್ಲ. ನೋಡಿ ಎಷ್ಟು ನೀಟ್ ಕಾಣ್ತಾ ಇದೆ ಸೀನರಿ. ನೋಡಿ ಎಲ್ಲ ಕಲ್ಲು ಬಂಡೆಗಳು. ಇಲ್ಲಿ ಈಗ ಕಡಿಮೆ ಇದೆ ನೀರು, ಇಲ್ಲಾಂದರೆ ನೀರು ಫುಲ್ ಇರ್ತದೆ ಇಲ್ಲಿ ಯಾವಾಗಲೂ. ಈಗ ಸ್ವಲ್ಪ ನೀರು ಕಡಿಮೆ ಇದೆ ಫ್ರೆಂಡ್ಸ್. ನೋಡಿ ಅಲ್ಲಿಂದ ಬರ್ತದೆ, ಅಲ್ಲಿಂದ ಬಂದು ಇಲ್ಲಿ ಬೀಳ್ತದೆ. ನೋಡಿ ಪ್ರತಿಯೊಂದೂ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ಲೇಸಸ್ಗಳು ಒಂದಕ್ಕಿಂತ ಒಂದು ಚೆಂದಾಗಿದೆ ನೋಡೋಕ್ಕೆ. ಅದೇ ಥರ ಅದರಲ್ಲಿ ಇದು ಒಂದು. ಮತ್ತು ಇನ್ನೊಂದು ಆ ಕಡೆ ಒಂದು ಫಾಲ್ಸ್ ಇದೆ, ಅದಕ್ಕೆ ಇನ್ನೊಂದು ಸರಿ ಹೋಗೋಣ. ಇನ್ನೊಂದು ಸರಿ ಪಕ್ಕ ಕರ್ಕೊಂಡು ಹೋಗ್ತೀನಿ ಆ ಕಡೆ. ಅದು ಸ್ವಲ್ಪ ಒಳಗೆ ಹೋಗ್ಬೇಕು ಫಾಲ್ಸು. ಇನ್ನು ಮೇಲೆ ಹೋಗೋಣ, ಅಲ್ಲಿ ಒಂದು ಸ್ವಲ್ಪ ನೀರು ಬೀಳ್ತದೆ, ಅಲ್ಲಿ ಒಂದು ಕಡೆ ಹೋಗಿ ಬರೋಣ ಫ್ರೆಂಡ್ಸ್. ಬಿಸಿಲಿಗೆ ಸರಿ ಕಾಣ್ತಾ ಇಲ್ಲ. ಮೇನ್ ಇರೋದು ಇಲ್ಲೇ ಫ್ರೆಂಡ್ಸ್. ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಇಲ್ಲಿ ಮಾತ್ರ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ ನೋಡಿ, ಸೂಪರಾಗಿ ಕಾಣ್ತದೆ ಮಾತ್ರ ಇಲ್ಲಿ. ನೋಡಿ, ಇದೆಲ್ಲ ನೀರು, ಫುಲ್ಲು ನೀರು ನಿಂತು ಬಿಟ್ಟಿದೆ. ನೋಡಿ, ಅವನು ನೀರಲ್ಲಿ ಕೂತ್ಕೊಂಡಿದ್ದಾನೆ. ಅವನು ಏನು ಫೋಟೋ ತೆಗಿತಾನೆ ಇದ್ದಾಳೆ ಅವನ ಹೆಂಡತಿ. ಸುಂದರವಾಗಿದೆ ಈ ಜಾಗ ಮಾತ್ರ, ಸೂಪರ್ ಫ್ರೆಂಡ್ಸ್. ಬನ್ನಿ, ನೀವು ಒಂದ್ಸರಿ ಬಂದು ನೋಡಿ, ನಿಮಗೆ ಪಕ್ಕ ಇಷ್ಟ ಆಗುತ್ತೆ ಈ ಜಾಗ, ಅಷ್ಟು ಚೆನ್ನಾಗಿದೆ. ಮೇಲೆ ಬೆಟ್ಟದಲ್ಲಿಂದ ಬರ್ತಾ ಇದೆ ನೀರು, ಮೇಲಿಂದ ಬರ್ತಾ ಇದೆ. ಮೇಲಿಂದ ಬಂದು ಇಲ್ಲಿಂದ ಇಷ್ಟು ನೀರು ಬೀಳ್ತದೆ. ಮಳೆ ಇದ್ದರೂ ಬಿಟ್ಟರು ಮಾಮೂಲಾಗಿರ್ತದೆ ಈ ನೀರು. ಮಳೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ನೀರು ಇರ್ಬೋದು, ಮಳೆ ಇಲ್ಲಾಂದರೆ ಮಾಮೂಲಿ ಇಷ್ಟಿರ್ತದೆ ನೀರು, ಕಡಿಮೆ ಅಂತೂ ಆಗಲ್ಲ.
இது உங்கள் வெப்சைட்டில் போடுங்க.
ಇದು ಇಲ್ಲ ಸರ್, ಇದು ನಂದು ಯೂಟ್ಯೂಬ್ ಚಾನಲ್ ಇರುತ್ತೆ ಸರ್.
உங்கள் டிரைவை அதில் போடுங்க. அதில் போட்டு உங்கள் பேர் போடுங்க.
ಆಮಾಂ ಸರ್,
என்ன ஃபால்ஸ் பேர் இருக்கு தெரியுங்களா?
ಇದು ಸೋಮೇಶ್ವರ ಫಾಲ್ಸ್ ಸರ್, ಸೋಮೇಶ್ವರ.